ಅತ್ಯಂತ ಯಶಸ್ವಿ ಕಾರ್ಯಾಚರಣೆ ನಮ್ಮ ಈ ಉಪವಿಭಾಗದಲ್ಲಿ. ಏನಂದ್ರೆ ಈ ಅರ್ಬನೈಸೇಷನ್ ಆಗಿರುವಂಥ ಜಾಗಗಳಲ್ಲಿ ಚಿರತೆ ಬರುವಂಥದ್ದು ಮುಂದಿನ ದಿನಗಳಲ್ಲಿ ಸಹಜ ಆಗಿರುತ್ತೆ. ಏನಂದ್ರೆ ನಾವು ಅದಕ್ಕೆ ಈ ಜಾಗ ಮಾಡಿಕೊಟ್ಟು ಹೊಂದ್ಕೊಂಡು ಕೋ ಎಕ್ಸಿಸ್ಟೆನ್ಸ್ ಅಲ್ಲಿ ಹೋಗುವಂಥ ಸಂದರ್ಭಗಳು ಬರ್ತಾನೆ ಇರುತ್ತೆ ಮುಂದೆ. ಈ ಯಶಸ್ವಿ ಕಾರ್ಯಾಚರಣೆ ಆಗ್ಲಿಕ್ಕೆ ಕಾರಣ ಅಂದ್ರೆ ಇಲ್ಲಿಯ ಸುತ್ತಮುತ್ತಲು ಇರುವಂತಹ ಒಂದು electronic city township authority ಎಲ್ಸಿಟಾ ಅಂತ ಒಂದಿದೆ.
ಲೋಗೋ ಇಳಿಸು.
ಹಾಗೆ ಇಲ್ಲಿರ್ತಕ್ಕಂತಹ ಎಲ್ಲ ಉದ್ಯಮಿಗಳು ಸಹಿತ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಸುಮಾರು ಹದಿನೇಳನೇ ತಾರೀಕು ನಮಗೆ ಬಂದಂತಹ ಮಾಹಿತಿ ಪ್ರಕಾರ ಟೌನ್ ಪ್ಲಾಜಾದಲ್ಲಿ ಒಂದು ಚಿರತೆ ದಾಟ್ತು ಅಂತ ಗೊತ್ತಾಯ್ತು. ಅವತ್ತಿಂದನೇ ಅರಣ್ಯ ಇಲಾಖೆ ಕಾರ್ಯಾಚರಣೆಗೆ ಇಳಿತು. ಅವತ್ತಿಂದ ನಮಗೆ ಬೇಕಾದಂಥ ಸಿದ್ಧತೆಗಳನ್ನೆಲ್ಲ ಬಹಳಷ್ಟು ಯೋಚನೆ ಮಾಡಿ ಪ್ಲಾನ್ ಮಾಡಿದ್ವಿ. ನಾವು ಕಳೆದ ನಾಲ್ಕು ದಿನದಿಂದ ಇಲ್ಲೇ ಬೀಡ್ಬಿಟ್ಟಿದ್ವಿ, ಇಲ್ಲೇ ಒಂದು ಸಣ್ಣ ಕ್ಯಾಂಪನ್ನು ಹಾಕಿದ್ವಿ. ಇದೊಂದು ಐವತ್ತು ಎಕರೆ ಒಂದು ಕ್ಯಾಂಪಸ್, ಒಂದು ಸಿ ಡಾಟ್ ಅಂತ ಒಂದಿದೆ, Centre for Development of Telematics ಅಂತ ಹೇಳಿ. ಅದು ಒಂದು ಐವತ್ತು ಎಕರೆಯಲ್ಲಿ ಒಂದು ಇಪ್ಪ ಹತ್ತೊಂಬತ್ತು ಎಕರೆ ಅವ್ರದ್ದು ಕ್ಯಾಂಪಸ್ ಇದೆ ಈಗ ಸಿ ಡಾಟ್. ಇನ್ನೊಂದು ಮೂವತ್ತೊಂದು ಎಕರೆ I T I under ಅಲ್ಲಿ ಇದೆ. ಇದು ಒಂದು ಸ್ವಲ್ಪ ನೀವು ಈಗಾಗಲೇ ನೋಡ್ತಿರೋ ಹಾಗೆ ಇಲ್ಲಿ ಸಾಕಷ್ಟು ಕಾಡು ರೀತಿಯಲ್ಲೇ ಇರೋ ಗಿಡ ಗೆಂಟೆಗಳು ಮರಗಳು ಬೆಳೆದಿರುವಂತದ್ದಿದೆ.
ಗಿಡ ಗಂಟೆಗಳು ಬೆಳ್ಕೊಂಡಿದೆ.
ಇದನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಬೇಸಿಕಲಿ ಅವರು. ಇಲ್ಲದಿದ್ರೆ ಇಂತಹದ್ದೇ ಚಿರತೆಗಳಿಗೆ ತಾಣ ಆಗುತ್ತೆ. ಎಲ್ಲಿಂದ ಆಚೆ ಬಂದಂತಹ ಇಲ್ಲಿ ನಿಯರ್ ಬೈ ನಮ್ಮಲ್ಲಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇದೆ, ತಮಿಳ್ನಾಡು ಕಾಡಿದೆ, ಎಲ್ಲ ಹತ್ರದಲ್ಲಿರುವಂತಹ ಕಾಡುಗಳಿವೆಲ್ಲ. ಅಲ್ಲಿಂದ ಬಂದಂತಹ ಚಿರತೆಗಳು ಇಲ್ಲಿ ಒಂದು ಸುರಕ್ಷಿತವಾದ ಜಾಗ ಅಂತ ತಿಳ್ಕೊಂಡ್ರೆ ಇಲ್ಲಿ ಬೀಡು ಬಿಡುವಂಥದ್ದು, ಇಲ್ಲಿ ಬೀಡು ಬಿಟ್ರೆ ಆತಂಕ. ಸಾವಿರಾರು ಜನ ಇಲ್ಲಿ ಉದ್ಯೋಗವನ್ನು ಮಾಡ್ತಿರ್ತಾರೆ, ಅವರಿಗೆ ಪ್ರತಿನಿತ್ಯ ಕೆಲಸಕ್ಕೆ ಬರಬೇಕೋ ಬೇಡೋ ಅನ್ನುವಂಥ ಆತಂಕ ಇರುತ್ತೆ. ನಾವು ಫಸ್ಟು ಸಿ ಡಾಟ್ನಲ್ಲಿ ಎರಡು ದಿನ ಚಿರತೆಗಳು ಓಡಾಡಿದಂಥ ಫುಟೇಜನ್ನು ತಗೊಂಡಿದ್ವಿ, ಫಾಲೋ ಅಪ್ ಮಾಡಿದ್ವಿ. ಇದೊಂದು ಸುಮಾರು ಒಂದು ಐದಾರು ವರ್ಷದ ಗಂಡು ಚಿರತೆ ಆಗಿರುತ್ತೆ ಇದು. ಬಹಳ ಚೆನ್ನಾಗಿದೆ, ಹೆಲ್ದಿ ಆಗಿರುವಂಥದ್ದು. ಇಲ್ಲಿರುವಂತಹ ಒಂದು ವೆಜಿಟೇಷನ್, ಇಲ್ಲಿರುವಂತಹ ಗಿಡ ಮರಗಳ ಮಧ್ಯದಲ್ಲಿ ಒಳ್ಳೆ ಸುರಕ್ಷಿತ ಜಾಗ ಅಂತ ಕಂಡು ಬಂದು ಇಲ್ಲಿ ಅದು ಬೀಡು ಬಿಟ್ಟಿತ್ತು. ಸೊ ಈ ಒಂದು ಕಾರ್ಯಾಚರಣೆನ ನಾವೊಂದು ಟೆಕ್ನಾಲಜಿ ಅಂದ್ರೆ ನಾವೊಂದು ಥರ್ಮಲ್ ಡ್ರೋನ್ ಅನ್ನ ಯೂಸ್ ಮಾಡಿದ್ವಿ ಈ ಸಲ. ಕಂಟಿನ್ಯೂಸ್ ಆಗಿತ್ತು, all the three days we use thermal drone. ಆ ಥರ್ಮಲ್ ಡ್ರೋನ್ ಇಂದ ಯಾರು ಎಲ್ಲೇ ಅಲ್ಲಿ ಚಿರತೆ ಕಾಣ್ತು ಇಲ್ಲಿ ಚಿರತೆ ಅವೆಲ್ಲ ಸುಳ್ಳು. ನಮ್ಮ ಒಂದು ಸೈಟ್ನಲ್ಲೇ ಚಿರತೆ ಕಂಟಿನ್ಯೂಸ್ ಇತ್ತು. ಹಾಗಾಗಿ ನಾವು ಯಾವುದೇ ತರದ ಫೋರ್ಸ್ ಅನ್ನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇಲ್ಲಿ ಒಂದು ಹೊಸ ತರದ ಒಂದು ಕೇಜ್ ಅನ್ನು ನಾವು ತಯಾರು ಮಾಡಿದ್ವಿ. It was called Tumakuru cage pattern ನಲ್ಲಿ ಮಾಡಿದಂಥದ್ದು. ತುಂಬಾ ದೊಡ್ಡದದು, ಸುಮಾರು ಹತ್ತು ಬೈ ಹನ್ನೆರಡು ಒಂದು ದೊಡ್ಡ ಕೇಜ್ ಇರುವಂಥದ್ದು. ಅದನ್ನ ತಂದು ಇಟ್ಟಿದ್ವಿ. ಪ್ಲಸ್ ಮೂರು ಸಣ್ಣ ಬೋನ್ಗಳು ಮತ್ತು ಹಾಗೂ ಒಂದು ಹತ್ತು ಹದಿನೈದು ಕ್ಯಾಮ್ರಾ ಟ್ರಾಪ್ಸ್ ಅನ್ನು ಹಾಕಿದ್ವಿ. ಪ್ರತಿ ದಿವಸ ಕಂಟಿನ್ಯೂಸ್ ಮಾನಿಟರಿಂಗ್ ಇತ್ತು. ಚಿರತೆ ಎಲ್ಲಿ ಹೋಯ್ತು, ಹೇಗೆ ಬಂತು, ಏನ್ ಪ್ಯಾಟರ್ನ್ ಇದೆ, ಬಿಹೇವಿಯರ್ ಏನು, ಪ್ರತಿಯೊಂದನ್ನು ಸ್ಟಡಿ ಮಾಡಿದ್ವಿ ಹಗಲು ರಾತ್ರಿ ಎರಡು ಹೊತ್ತು. ಹಾಗಾಗಿ ನಿನ್ನೆ ರಾತ್ರಿ ನಾವು ಇಟ್ಟಂತ ಒಂದು ಆ ದೊಡ್ಡ ಪಂಜರಕ್ಕೆ ಚಿರತೆ ಬಿದ್ದಿದೆ.
ಸೆಟ್ಟಿಂಗ್ ಸ್ವಲ್ಪ ಡೌನ್ ಮಾಡು ಮಂಜು.
ಒಂದು ಸಕ್ಸಸ್ಫುಲ್ ಕಾರ್ಯಾಚರಣೆ ಆಗಿರುವಂತ.